ನೂರಾರು ಮೃತದೇಹಗಳನ್ನ ತನ್ನ ಮೂಲಕ ಹೂತ್ ಹಾಕಿಸಲಾಗಿದೆ ಅಂತ ವ್ಯಕ್ತಿಯೊಬ್ಬ ವಕೀಲರ ಮೂಲಕ ದೂರು ನೀಡಿರೋದು ಧರ್ಮಸ್ಥಳದಲ್ಲಿ ಮಾತ್ರ ಅಲ್ಲ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಸಂಚಲನ ಕಾರಣ ಆಗಿದೆ. ಈಗ ತಾನು ಹೂತಿರುವಂತ ಮೃತದೇಹಗಳಲ್ಲಿ ಹಲವು ದೇಹಗಳು ಮಹಿಳೆಯರು ಮತ್ತೆ ಹುಡುಗಿಯರದ್ದಾಗಿದ್ವು ಅಂತ ಕೂಡ ಆತ ಹೇಳಿದ್ದಾನೆ. ಆತನ ಈ ಆರೋಪ ಈಗ ರಾಜ್ಯಾದ್ಯಂತ ಆಘಾತವನ್ನ ಉಂಟು ಮಾಡಿದೆ. ಆತನ ದೂರಿನಲ್ಲಿರುವಂತಹ ವಿವರಗಳು ಬೆಚ್ಚಿ ಬೀಳಿಸುವಂತಿವೆ. ಅಲ್ಲಿ ಈಗಾಗಲೇ ಇತರ ಕೊಲೆ ಪ್ರಕರಣಗಳು ಬಹಳ ಸದ್ದು ಮಾಡಿರುವಾಗ ಈ ವ್ಯಕ್ತಿ ಈಗ ಮಾಡ್ತಾ ಇರುವಂತಹ ಈ ಹೊಸ ಆರೋಪಗಳು ದಂಗು ಬಡಿಸುವಂತಿವೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ತನ್ನಿಂದ ಆ ಒಂದು ಕೆಲಸವನ್ನ ಮಾಡಿಸಲಾಗಿದೆ ಅನ್ನೋದು ಆತನ ದೂರು. ದೂರಿನ ಪ್ರಕಾರ ಮತ್ತೆ ಮತ್ತೆ ಆತನನ್ನ ಕರೆದು ಶವಗಳ ವಿಲೇವಾರಿ ಮಾಡೋದಕ್ಕೆ ಹೇಳಲಾಗ್ತಾ ಇತ್ತು. ಅಂಥ ಶವಗಳಲ್ಲಿ ಹಲವು ಶವಗಳು ಹುಡುಗಿಯರದಾಗಿದ್ವು. ಒಬ್ಬ ಬಾಲಕಿಯ ಶವದ ಮೇಲೆ ಸ್ಕೂಲ್ ಯೂನಿಫಾರ್ಮ್ ಇತ್ತು ಅಂತೆಲ್ಲ ಆತ ಹೇಳಿದ್ದಾನೆ. ದೂರಿನ ಪ್ರಕಾರ ಮುಖವನ್ನ ಆಸಿಡ್ ನಿಂದ ವಿರೂಪಗೊಳಿಸಲಾದಂತಹ ಮಹಿಳೆಯರ ದೇಹವನ್ನ ವಿಲೇವಾರಿ ಮಾಡೋದಕ್ಕೆ ತನಗೆ ಹೇಳಲಾಯ್ತು ಅಂತ ಆ ವ್ಯಕ್ತಿ ವಿವರಿಸಿದ್ದಾನೆ. ಹಲವು ಮಹಿಳೆಯರ ಶವಗಳು ಬಟ್ಟೆ ಅಥವಾ ಒಳ ಉಡುಪುಗಳಿಲ್ಲದೆ ಇದ್ವು ಅಂತ ಹೇಳಿದ್ದಾನೆ. ಕೆಲ ಶವಗಳು ಲೈಂಗಿಕ ದೌರ್ಜನ್ಯ ನಡೆದಿದೆ ಮತ್ತೆ ಹಿಂಸಿಸಿ ಕೊಲ್ಲಲಾಗಿದೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸ್ತಾ ಇದ್ವು. ದೇಹದ ಮೇಲೆ ಗಾಯಗಳು ಅಥವಾ ಕತ್ತು ಹಿಸುಕಿದ ಗುರುತು ಕಂಡಿದ್ವು ಅಂತ ಆತ ಹೇಳಿದ್ದಾನೆ. ಶವ ಹೂಳೋದಿಕ್ಕೆ ನಿರಾಕರಿಸಿದಾಗ ತನ್ನ ಮೇಲೆಯೂ ಕೂಡ ಹಲ್ಲೆಯನ್ನ ನಡೆಸಲಾಗಿತ್ತು ಅಂತ ಆ ವ್ಯಕ್ತಿಗೆ ಆರೋಪ ಮಾಡಿದ್ದಾನೆ. ಆ ದೂರಿನಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಶಾಲಾ ಬಾಲಕಿಯೊಬ್ಬಳ ಶವ ಪೆಟ್ರೋಲ್ ಪಂಪ್ ನಿಂದ ಐನೂರು ಮೀಟರ್ ದೂರದಲ್ಲಿ ಪತ್ತೆಯಾಗಿದ್ದಂತಹ ನಿರ್ದಿಷ್ಟ ಪ್ರಕರಣಗಳನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಹುಡುಗಿಯ ದೇಹದ ಮೇಲೆ ಶಾಲಾ ಸಮವಸ್ತ್ರದ ಶರ್ಟ್ ಇತ್ತು. ಆಕೆಯ ದೇಹದ ಮೇಲೆ ಲೈಂಗಿಕ ದೌರ್ಜನ್ಯದ ಸ್ಪಷ್ಟ ಗುರುತುಗಳು ಕಂಡಿದ್ವು ಅಂತ ಆತ ಆ ದೂರಿನಲ್ಲಿ ಹೇಳಿದ್ದಾನೆ. ಆ ದೂರಿನೊಂದಿಗೆ ಆತ ಧರ್ಮಸ್ಥಳಕ್ಕೆ ಹೋಗಿ ಹೊರ ತೆಗೆದಿದ್ದಾನೆ ಎನ್ನಲಾದಂತಹ ಒಂದು ಮೃತದೇಹದ ಛಾಯಾಚಿತ್ರಗಳನ್ನ ಸಹ ಆತ ಸಲ್ಲಿಸಿದ್ದಾನೆ. ಈ ವ್ಯಕ್ತಿ ನೀಡಿರುವಂತಹ ದೂರಿನಲ್ಲಿ ಅಪರಾಧಿಗಳ ಹೆಸರುಗಳನ್ನ ಉಲ್ಲೇಖ ಮಾಡಲಾಗಿಲ್ಲ. ಡಿಸೆಂಬರ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಧರ್ಮಸ್ಥಳದಿಂದ ಪರಾರಿಯಾಗಿದ್ದೀನಿ ಅಂತ ಆ ವ್ಯಕ್ತಿ ಹೇಳಿದ್ದಾನೆ. ನೆರೆಯ ರಾಜ್ಯದಲ್ಲಿ ಅಡಕೊಂಡಿದ್ದೀನಿ, ಮನೆ ಬದಲಾಯಿಸ್ತಾ ಇದ್ದೀನಿ, ಹಾಗೆ ನನ್ನ ಕುಟುಂಬ ಮತ್ತೆ ನಾನು ಯಾವುದೇ ಕ್ಷಣದಲ್ಲಿ ಕೊಲೆ ಆಗಬಹುದು ಅನ್ನುವಂಥ ಒಂದು ಭಯ ನನಗಿದೆ ಅಂತ ಹೇಳಿದ್ದಾನೆ. ಸಮಾಧಿ ಮಾಡಿದಂತಹ ಶವಗಳನ್ನ ಹೊರತೆಗೆದು ಸರಿಯಾದ ಅಂತ್ಯಕ್ರಿಯೆಗಳನ್ನ ನೀಡಬೇಕು, ಪೊಲೀಸರು ನನಗೆ ಮತ್ತು ನನ್ನ ಕುಟುಂಬಕ್ಕೆ ರಕ್ಷಣೆಯನ್ನ ನೀಡಿದ್ರೆ ತನಿಖೆಗೆ ಸಹಕರಿಸ್ತೀನಿ ಅಂತ ಆತ ಹೇಳಿದ್ದಾನೆ. ಇನ್ನು ತನ್ನನ್ನ ಕೂಡ ಕೊಲ್ಲುವಂತ ಬೆದರಿಕೆ ಇದ್ದಿದ್ರಿಂದಾಗಿ ಹಲವು ವರ್ಷಗಳ ಕಾಲ ನಾನು ಮೌನವಾಗಿರೋದಾಗಿ ಕೂಡ ಆತ ಹೇಳಿದ್ದಾನೆ. ಈಗ ಪಾಪ ಪ್ರಜ್ಞೆ ಕಾಡ್ತಾ ಇರೋದ್ರಿಂದ ಎಲ್ಲವನ್ನ ಪೊಲೀಸರ ಮುಂದೆ ಹೇಳೋದಿಕ್ಕೆ ರೆಡಿ ಆಗಿರೋದಾಗಿ ಆತ ಹೇಳ್ಕೊಂಡಿದ್ದಾನೆ. ತನಗೆ ಹಾಗೂ ತನ್ನ ಕುಟುಂಬಕ್ಕೆ ಕಾನೂನಾತ್ಮಕವಾಗಿ ರಕ್ಷಣೆ ದೊರೆತ ಕೂಡ್ಲೇನೆ ಈ ಅಪರಾಧ ಕೃತ್ಯ ನಡೆಸಿದವರು ಸಂಪೂರ್ಣ ಮಾಹಿತಿಯನ್ನ ಬಹಿರಂಗಗೊಳಿಸೋದಾಗಿ ಆತ ಹೇಳಿದ್ದಾನೆ. ತಾನು ಮೃತದೇಹಗಳನ್ನ ವಿಲೇವಾರಿ ಮಾಡಿದಂತಹ ಸ್ಥಳಗಳನ್ನ ಪೊಲೀಸರಿಗೆ ತೋರಿಸೋದಿಕ್ಕೂ ಕೂಡ ರೆಡಿ ಇರೋದಾಗಿಯೂ ಆತ ಎಸ್ ಪಿ ಕಚೇರಿಗೆ ವಕೀಲರ ಮೂಲಕ ನೀಡಿರುವಂತಹ ದೂರಿನಲ್ಲಿದೆ. ಇದು ಆ ದೂರಿನ ಹಿನ್ನೆಲೆಯಲ್ಲಿ ಧರ್ಮಸ್ಥಳ ಗ್ರಾಮ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಈ ವಿಷಯದ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇರೋದಾಗಿ ಪೊಲೀಸರು ಕೂಡ ಹೇಳಿದ್ದಾರೆ. ಹಾಗೆ ಈ ದೂರು ಹಲವು ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಈಗ ಅಲ್ಲದೆ ತಮ್ಮ ಮನೆ ಮಕ್ಕಳನ್ನ ಕಳೆದುಕೊಂಡವರಲ್ಲಿ ಮತ್ತಷ್ಟು ತಳಮಳಕ್ಕೂ ಕೂಡ ಕಾರಣ ಆಗಿದೆ. ಈಗ ಆತ ವಕೀಲರ ಮೂಲಕ ದೂರು ನೀಡಿರೋದ್ರಿಂದ.